Hi, welcome to Ishana Namratha channel. ಕಾಲ ಭೈರವನಿಗೆ ಈ ಐದು ದೀಪಗಳನ್ನು ಹಚ್ಚಿದರೆ ಐದು ತಲೆಮಾರುಗಳಿಂದ ಕಾಡುವ ನಿಮ್ಮ ಸಂಸಾರದ ಸಂಕಷ್ಟ ನಾಶವಾಗುತ್ತದೆ. ಆ ದೀಪವನ್ನು ಯಾವ ದಿನ ಹಚ್ಚಬೇಕು, ಯಾವ ಯಾವ ಎಣ್ಣೆಯಿಂದ ಹಚ್ಚಬೇಕೆಂದು ಈ ದಿನ ನಾನು ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಕೆಲವು ಕುಟುಂಬಗಳಲ್ಲಿ ಕಷ್ಟಗಳು ತಲೆಮಾರುಗಳಿಂದ ಕಾಡುತ್ತಲೇ ಇರುತ್ತವೆ. ಹಲವು ತಲೆಮಾರುಗಳು ಕಾಲ ಆ ಕುಟುಂಬ ಕಷ್ಟದಲ್ಲಿಯೇ ಬದುಕುತ್ತಿರುತ್ತವೆ. ಹೀಗೆ ನಿಮ್ಮನ್ನು ಕಾಡುತ್ತಿರುವ ಕೌಟುಂಬಿಕ ಸಂಕಷ್ಟಗಳಿಗೆ ಪರಿಹಾರ ಸಿಗಬೇಕೆಂದರೆ, ಕಷ್ಟಗಳೆಲ್ಲವೂ ಅರ್ಧಚಂದ್ರನಂತೆ ದೂರವಾಗಬೇಕೆಂದರೆ ನೀವು ಈ ಐದು ದೀಪಗಳಿಂದ ಕಾಲಭೈರವನಿಗೆ, ಅದರಲ್ಲೂ ಅಷ್ಟಮಿ ಎಂದು ಈ ದೀಪಗಳನ್ನು ಹಚ್ಚುವುದರಿಂದ ನಿಮಗೆ ಎಲ್ಲ ರೀತಿಯ ತೊಂದರೆಯಿಂದ ಅಥವಾ ಕುಟುಂಬದ ಸಂಕಷ್ಟದಿಂದ ನೀವು ಪಾರಾಗುತ್ತೀರಿ. ಈ ದೀಪವನ್ನು ಹಚ್ಚುವುದಕ್ಕೆ ಒಳ್ಳೆಯ ದಿನ ಯಾವುದೆಂದರೆ ಗುರುವಾರ. ಗುರುವಾರ ಅದರಲ್ಲೂ ಅಷ್ಟಮಿ ಇದ್ದರೆ ತುಂಬಾ ಒಳ್ಳೆಯದು. ಈ ದಿನ ನೀವು ಭೈರವನಿಗೆ ಪೂಜೆ ಮಾಡುವುದರಿಂದ, ಅದರಲ್ಲೂ ರಾಹುಕಾಲದಲ್ಲಿ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚುವುದರಿಂದ ನಿಮಗೆ ಐದು ತಲೆಮಾರುಗಳಿಂದ ನಿಮ್ಮ ಸಂಸಾರದಲ್ಲಿ ಸಂಕಷ್ಟ ಇದ್ದರೆ ನಾಶವಾಗುತ್ತದೆ. ಅದನ್ನು ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಷ್ಟಮಿ ತಿಥಿಯಂದು ರಾಹುಕಾಲದಲ್ಲಿ ಭೈರವನ ಪೂಜೆ ಮಾಡೋದು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಶಿವನ ದೇವಾಲಯಗಳು ತೆರೆದಿದ್ದರೆ ಐದು ದೀಪಗಳನ್ನು ಹಚ್ಚಿ ಕಾಲಭೈರವನನ್ನು ಪೂಜಿಸುವುದು ಉತ್ತಮ. ಆದರೆ ಈ ಸಮಯದಲ್ಲಿ ಕೆಲವು ದೇವಾಲಯಗಳು ತೆರೆದಿರುವುದಿಲ್ಲ. ಆದರೆ ನೀವು ರಾಹುಕಾಲದಲ್ಲಿ ದೇವಸ್ಥಾನ ತೆರೆದಿದ್ದರೆ ಯಾವ ಸಮಯದಲ್ಲಿ ರಾಹುಕಾಲ ಇದೆ ಆ ಸಮಯದಲ್ಲಿ ಹೋಗಿ ಕಾಲಭೈರವನಿಗೆ ಶಿವ ದೇವಾಲಯಗಳಲ್ಲಿ ವಿಶೇಷ ಅಭಿಷೇಕಗಳು ನಡೆಯುತ್ತಿರುತ್ತವೆ. ಆ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ಈ ದೀಪಗಳನ್ನು ಹಚ್ಚಿ. ಐದು ದೀಪಗಳನ್ನು ಯಾವ ರೀತಿಯಾಗಿ ಹಚ್ಚಬೇಕೆಂದು ಈಗ ನಾನು ನಿಮಗೆ ತಿಳಿಸ್ತೀನಿ. ಐದು ಹೊಸ ಮಣ್ಣಿನ ಅಖಂಡ ದೀಪಗಳನ್ನು ಖರೀದಿಸಿ, ಅವುಗಳನ್ನು ನೀರಿನಲ್ಲಿ ನೆನೆಸಿ ಮತ್ತು ಒಣಗಿಸಿ. ಹೊಸ ಮಣ್ಣಿನ ದೀಪಗಳನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ, ಅಂದರೆ ಈ ದಿನ ನೀವು ದೀಪಗಳನ್ನು ಖರೀದಿಸಿದರೆ ನಾಳೆ ದೇವಸ್ಥಾನಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ. ಎಣ್ಣೆ ಯಾವುದ್ಯಾವ್ದು ಬೇಕು ಅಂದರೆ ತುಪ್ಪ, ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ತೆಂಗಿನ ಎಣ್ಣೆ, ಹರಳೆಣ್ಣೆ ಖರೀದಿಸಿ. ಪ್ರತಿಯೊಂದು ಆಕಳದ ದೀಪಕ್ಕೆ ಪ್ರತ್ಯೇಕವಾಗಿ ನಿಮ್ಮ ಆಲೋಚನೆಗಳನ್ನು ಸುರಿದು, ಅಂದರೆ ಪ್ರತಿಯೊಂದು ದೀಪಕ್ಕೂ ನೀವು ಎಣ್ಣೆಯನ್ನು ಸುರಿಯುವಾಗ ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾದಂಥ ಸಮಸ್ಯೆ ಇದೆ ಅದು ಪರಿಹಾರ ಆಗಲಿ ಅಂತ ಸುರಿದು ಬತ್ತಿಯಿಂದ ದೀಪವನ್ನು ಬೆಳಗಿಸಿ ಮತ್ತು ಕಾಲಭೈರವನನ್ನು ಪ್ರಾರ್ಥಿಸಿದರೆ ಹಲವಾರು ತಲೆಮಾರುಗಳಿಂದ ಮುಂದುವರಿಯುವ ನಿಮ್ಮ ತೊಂದರೆಗಳು ಪರಿಹಾರವಾಗುತ್ತದೆ ಎಂದು ನಂಬಲಾಗಿದೆ.
ಈ ದೀಪ ಹಚ್ಚುವ ಸಮಯದಲ್ಲಿ ನಿಮಗೆ ಏನಾದರೂ ಹಣಕಾಸಿನ ಸಮಸ್ಯೆ ಇದ್ದರೆ ಅಥವಾ ಸಾಲದ ಸಮಸ್ಯೆ ಇದ್ದರೆ ಅಥವಾ ಬೇರೆ ಯಾವುದೇ ಮಾನಸಿಕ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ನೀವು ಹೇಳಿಕೊಂಡು ದೀಪ ಹಚ್ಚಿ. ಒಂದು ವಿಷಯ ನೆನಪಿರಲಿ, ಎಲ್ಲ ಐದು ಎಣ್ಣೆಗಳನ್ನು ಒಟ್ಟಿಗೆ ಬೆರೆಸಬೇಡಿ. ಐದು ಎಣ್ಣೆಗಳನ್ನು ಪ್ರತ್ಯೇಕವಾಗಿ ತೆಗೆದುಕೊಂಡು ಖರೀದಿಸಿದ ಐದು ಹೊಸ ಮಣ್ಣಿನ ದೀಪಗಳಲ್ಲಿ ಪ್ರತ್ಯೇಕವಾಗಿ ಸುರಿದು ದೀಪವನ್ನು ಹಚ್ಚಿ. ಭೈರವನ ಪೂಜೆ ಮಾಡಿದರೆ ಸಮಸ್ಯೆ ಖಂಡಿತ ಪರಿಹಾರವಾಗುತ್ತದೆ. ನಿಮಗೆ ಸಾಧ್ಯವಾದರೆ ಭೈರವನಿಗೆ ಅಭಿಷೇಕವನ್ನು ಮಾಡಿಸಿ. ಕೆಂಪು ಹೂಗಳನ್ನು ಖರೀದಿಸಿ ಮತ್ತು ಭೈರವನಿಗೆ ಅರ್ಪಿಸಿ. ಸಾಧ್ಯವಾದರೆ ಬುನುಗು ಖರೀದಿಸಿ ಭೈರವನಿಗೆ ದಾನ ಮಾಡಬಹುದು. ಇವೆಲ್ಲವೂ ನಿಮ್ಮ ನೆಮ್ಮದಿಗೆ ಕಾರಣವಾಗಿದೆ. ತಲೆಮಾರುಗಳಿಂದ ಬಂದಿರುವ ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿಗೆ ಇದು ಒಂದು ಪರಿಹಾರ ಹಾಗೂ ಅಂತ್ಯವನ್ನು ಹಾಡಲು ಈ ಪೂಜೆ ಖಂಡಿತ ಫಲ ಸಿಗುತ್ತದೆ ಎಂಬ ಒಂದು ನಂಬಿಕೆ ಇಟ್ಟು ಈ ಪೂಜೆಯನ್ನು ನೀವು ಮಾಡುವುದರಿಂದ ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿದ್ದರೆ ಖಂಡಿತ ಪರಿಹಾರವಾಗುತ್ತದೆ. ಆದರೆ ಯಾವುದೇ ಪೂಜೆ ಮಾಡುವಾಗ ನೀವು ಅದಕ್ಕೆ ನಂಬಿಕೆ ಇಟ್ಟು ಪೂಜೆ ಮಾಡಿದರೆ ಖಂಡಿತ ನಿಮಗೆ ಫಲ. ಅದರಲ್ಲೂ ಕಾಲಭೈರವನಿಗೆ ನೀವು ಗುರುವಾರ ಅಷ್ಟಮಿಯಂದು ಈ ದೀಪಗಳನ್ನು ಹಚ್ಚುವುದರಿಂದ ನಿಮಗೆ ತಲೆಮಾರುಗಳಿಂದ ಕಾಡುವ ನಿಮ್ಮ ಸಂಸಾರದ ಸಂಕಷ್ಟ ನಾಶವಾಗುತ್ತದೆ. ಗಮನವಿರಲಿ, ಪ್ರತಿಯೊಂದು ಎಣ್ಣೆಗೂ ಒಂದೊಂದು ದೀಪಗಳನ್ನು ಖರೀದಿಸಿ, ಐದು ಎಣ್ಣೆಗೂ ಐದು ದೀಪಗಳನ್ನು ಖರೀದಿಸಿ ಪ್ರತ್ಯೇಕವಾಗಿ ನೀವು ಹಚ್ಚುವುದರಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಈ ವಿಶೇಷವಾದ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.